ಮಾನವ ಸಂಪನ್ಮೂಲ, ಲ್ಯಾಂಡ್ ಸಿಸ್ಟಮ್, ವಿಮಾನ ಶಕ್ತಿ, ನೌಕಾಬಲ, ಭೂಸೇನೆ, ನೈಸರ್ಗಿಕ ಸಂಪನ್ಮೂಲ, ಹಣಕಾಸು ಹಾಗೂ ಭೌಗೋಳಿಕತೆ ಮಾನದಂಡಗಳ ಮೇಲೆ ಪ್ರಬಲ ಮಿಲಿಟರಿ ಶಕ್ತಿ ಸಾಮರ್ಥ್ಯ ಹೊಂದಿರುವ ದೇಶಗಳನ್ನ ಅಳೆಯಲಾಗುತ್ತದೆ. ಇದರಲ್ಲಿ ಭಾರತ ಕೂಡ ಹಿಂದೆ ಬಿದ್ದಿಲ್ಲ. ಮೊದಲ ಸ್ಥಾನ ಅಮೆರಿಕ ಇದ್ದರೆ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಭಾರತ ಜಗತ್ತನ್ನಾಳಬಲ್ಲ ವಿಶ್ವದ ಮೂರನೇ ದೇಶ. ಅಲ್ಲದೆ ಮಿಲಿಟರಿ ಶಕ್ತಿಯಲ್ಲಿ ನಾಲ್ಕನೇ ಅತಿ ದೊಡ್ಡ ದೇಶವಾಗಿದೆ. ಮೊದಲ ಸ್ಥಾನದಲ್ಲಿ ಯುಎಸ್ಎ, ಎರಡನೇ ಸ್ಥಾನದಲ್ಲಿ ರಷ್ಯಾ, ಮೂರನೇ ಸ್ಥಾನವನ್ನು ಚೀನಾ, ನಾಲ್ಕನೇ ಸ್ಥಾನವನ್ನು ನಮ್ಮ ಭಾರತ ದೇಶ ಪಡೆದುಕೊಂಡಿದೆ. ಐದನೇ ಸ್ಥಾನವನ್ನು ಯುಕೆ, ಆರನೇ ಸ್ಥಾನವನ್ನು ಫ್ರಾನ್ಸ್, ಏಳನೇ ಸ್ಥಾನವನ್ನು ಜರ್ಮನಿ, ಎಂಟನೇ ಸ್ಥಾನವನ್ನು ದಕ್ಷಿಣ ಕೊರಿಯಾ, ಒಂಬತ್ತನೇ ಸ್ಥಾನವನ್ನು ಇಟಲಿ, ಹತ್ತನೇ ಸ್ಥಾನವನ್ನು ಬ್ರೆಜಿಲ್ ಪಡೆದುಕೊಂಡಿದೆ. ನರೇಂದ್ರ ಮೋದಿಯವರು ಪ್ರಧಾನಿಯಾದ ಬಳಿಕ ಮಿಲಿಟರಿ ಕ್ಷೇತ್ರದಲ್ಲಿ ಭಾರತ ನಾಲ್ಕನೇ ಸ್ಥಾನವನ್ನ ಪಡೆದುಕೊಳ್ಳುತ್ತಿದೆ. ಇದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿಯವರು ತಮ್ಮ ಬಜೆಟ್ನಲ್ಲಿ ಶಸ್ತ್ರಾಸ್ತ್ರಗಳ ಖರೀದಿಗೆ ಹೆಚ್ಚು ಹಣವನ್ನ ಮೀಸಲಿಟ್ಟಿದ್ದಾರೆ. ಹಾಗೆಯೇ Russia, France, Israel, Iraq, Afghanistan, Europe ಅಂತಹ ರಾಷ್ಟ್ರಗಳ ಜೊತೆ ಉತ್ತಮ ಬಾಂಧವ್ಯ ಬೆಳೆಸಿಕೊಂಡಿದ್ದಾರೆ. ಇದರಿಂದ ಶಸ್ತ್ರಾಸ್ತ್ರಗಳ ಖರೀದಿಗೆ ಅನುಕೂಲ ಸಹ ಆಗಿದೆ. ಇದೆಲ್ಲದರಿಂದ ಮುಂದಿನ ದಿನಗಳಲ್ಲಿ ಭಾರತದ ಸೈನ್ಯ ಬಲಾಢ್ಯವಾಗುವುದರಲ್ಲಿ ಸಂಶಯವಿಲ್ಲ.
Sushmita, J T V news.